ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಅಪ್ಡೇಟ್ಗಳೆಲ್ಲ ಸಿಗ್ತಿರುತ್ತೆ, ಅಲ್ಲೇ ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಏನು ಮಾಡ್ಬೋದಾಗಿತ್ತು ಇನ್ನು, ಅಥವಾ ಸರಿಯಾದ ಜಸ್ಟಿಸ್ ಸಿಗ್ತಾ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ, ಓಕೆನಾ? ಸೊ ಇದನ್ನೆಲ್ಲ ಬಿಟ್ಟು ಮೇನ್ ವಿಷಯಕ್ಕೆ ಬರೋಣ. ಇವಾಗ ಸುದೀಪಣ್ಣ ಇಲ್ದಿರೋ ಕಾರಣದಿಂದ ಬಿಗ್ ಬಾಸ್ ಅವರು ಎಷ್ಟು ಆಕ್ಟಿವಿಟೀಸ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಈಗ ನಿನ್ನೆ ಶ್ರುತಿ ಮ್ಯಾಮ್ ಬಂದಿರೋ ಆ ಟಾಸ್ಕ್ ಚೆನ್ನಾಗಿತ್ತು ಒಂದು ರೀತಿ. ಜೊತೆಗೆ ಇವಾಗ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜಾ ಬಂದಿರುವಂಥದ್ದು. ಸೊ ಇವಾಗ ಅವ್ರ ಕಡೆಯೂ ಕೂಡ ಎಷ್ಟು ಆ್ಯಕ್ಟಿವಿಟೀಸ್ಗಳಿರುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಕಡೆ ಕಡೆ ಒಂದು ಸ್ವಲ್ಪ ಗಮನ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗು ಕೂಡ ಇರುತ್ತೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಯಾರನ್ನ ಕಳಿಸ್ತಾರೆ, ಏನು ಟಾಸ್ಕ್ಗಳು ಕೊಡ್ತಾರೆ, ಏನು ಕತೆ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡೋಣ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ಬೋದು ಅಂತ ಅನಿಸಿದೆ, ಕಮೆಂಟ್ನಲ್ಲಿ ತಿಳಿಸಿ ನೋಡುವ, ಓಕೆನಾ? ಇವಾಗ ಸದ್ಯಕ್ಕೆ ಪ್ರೋಮೋ ಇದೆ, ನೋಡ್ಕೊಬರೋಣ ಬನ್ನಿ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಶೈನ್ ಶೆಟ್ಟಿ, ಶುಭಾ ಪೂಂಜಾ.
ಶುಭ, ನಿಮ್ಮ ಮೈಕನ್ನು ಸರಿಯಾಗಿ ಧರಿಸಿಕೊಳ್ಳಿ.
You are maintaining the legacy.
Nominate ಆಗಿರೋರಿಗೆ elimination tension.
ನಿಮ್ಮಿಬ್ಬರಲ್ಲಿ ಯಾರ ಪಾಲಿಗೆ ಅಥವಾ ಇಬ್ಬರ ಪಾಲಿಗೂ ಈ ಮನೆಯ ಬಾಗಿಲು ಶಾಶ್ವತವಾಗಿ ಮುಚ್ಚಿಕೊಳ್ಳಲಿದೆಯೇ?
Double elimination.
Bigg Boss Super Sunday ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ನಿಸ್ತು? ಸ್ವಲ್ಪ ಶಾಕಿಂಗ್ ಅಪ್ಡೇಟ್ಗಳೆಲ್ಲ ಇದೆ, ಸ್ವಲ್ಪ ನೋಡುವ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ?
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ
ಆ್ಯಕ್ಚುಲಿ ಶೈನ್ ಶೆಟ್ಟಿ ಒಂದು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರಿ ಪ್ಲ್ಯಾಟ್ಫಾರ್ಮ್ ಅಂತ ಅನ್ಕೋತೀನಿ. ಅವರ ಫ್ಯೂಚರ್ ಕೂಡ ತುಂಬ ಚೆನ್ನಾಗಿದೆ.
ಶೈನ್ ಶೆಟ್ಟಿ, ಶುಭಾ ಪೂಂಜಾ.
ಶುಭ ಪುಂಜ ಹೆವಿ ಕಾಮಿಡಿ ಮಾಡಿದ್ರು ಆ ಸೀಸನ್. ಈ ಥರ ಕ್ಯಾರೆಕ್ಟರ್ಗಳು ಇರಬೇಕಾಗಿತ್ತು ಈ ಸೀಸನ್ ಕೂಡ. ಅದೇನೋ ಗೊತ್ತಿಲ್ಲ, ಸೀಸನ್ ಸೆವೆನ್ ಅಲ್ಲ, ಸೀಸನ್ ಸೆವೆನಲ್ಲಿ ಎಲ್ಲ ರೀತಿ ಒಳ್ಳೆ ಕ್ಯಾರೆಕ್ಟರ್ಗಳನ್ನ ಅದೇ ಸೀಸನ್ ಎಲ್ಲ ತೊಗೊಬಂದ್ಬಿಟ್ಟಿರೋ ಅನ್ಸುತ್ತೆ. ಅಂಥವ್ರು ಒಂದೊಂದು ಸೀಸನ್ ಇದ್ಬಿಟ್ರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತಾಯಿತ್ತು.
ಶುಭ, ನಿಮ್ಮ ಮೈಕನ್ನು ಸರಿಯಾಗಿ ಧರಿಸಿಕೊಳ್ಳಿ.
ಮುಗಿಯಲ್ಲ ಇದು, ನಿಜ ಅನ್ಸುತ್ತೆ ಅಲ್ಲ, ಆ ಸೀಸನು ಹಂಗೇನೆ ಅವರು. ಸೊ ಇಲ್ಲಿ ಒಟ್ಟು ಇವಾಗ ಇಲ್ಲಿ ತೋರಿಸಿರೋ ಪ್ರಕಾರನೇ ನಮ್ಮ ವರ್ತೂರ್ ಸಂತೋಷ್ ಅವರು, drone Pratap, Avinash and Sangeetha, Michael and Siri ma'am. So ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅನ್ಸುತ್ತೆ ಗೈಸ್? ಈಗ ನೀವು ಫಸ್ಟಿಂದ ನೋಡ್ಕೊಬಂದರೆ ವರ್ತೂರ್ ಸಂತೋಷ್ ಅವ್ರಿಗೆ ಒಂದು ಒಳ್ಳೆ ಫ್ಯಾನ್ ಬೇಸ್ ಇದೆ, ಸಪೋರ್ಟು ಸಿಗ್ತದೆ. ಆ್ಯಂಡ್ ಬಿಗ್ ಬಾಸ್ ಮೈಲಿ ಅವರು ಸ್ವಲ್ಪ ಟಾಸ್ಕ್ ಕಡೆ ಇನ್ವಾಲ್ವ್ಮೆಂಟ್ ಕೊಡದೇ ಇದ್ದರೂ ಕೂಡ ಅವ್ರು ಕೆಲವೊಂದು ಕಡೆ ಮಾತು ವಾಯ್ಸ್ ರೈಸ್ ಮಾಡ್ತಾರಲ್ಲ, ಅದು ತುಂಬ ಜನಕ್ಕೆ ಇಷ್ಟ ಆಗ್ತದೆ. ಸೊ ಹಾಗಾಗಿ ಇವ್ರು ಹೋಗುವಂಥ ಸಾಧ್ಯತೆ ಕಡಿಮೆ ಇದೆ ಅಂತ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ನಮ್ಮ ಡ್ರೋನ್ ಪ್ರತಾಪ್, ಸೊ ನಿಮ್ಗೆ ಗೊತ್ತಿದೆ ಎಲ್ಲರ ಫ್ಯಾನ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಹಾಗೆ ಡ್ರೋನ್ ಪ್ರತಾಪ್ ಸದ್ಯಕ್ಕಂತೂ ಹೋಗಲ್ಲ. ಇನ್ನು Avinash, so white card entry ಆಗಿ ಬಂದವರು ವಿನ್ನರ್ ಆಗಿದ್ದಂಥ ಇದೇ ಇಲ್ಲ. ಜೊತೆಗೆ ಅವರು ಒಂದು ಸ್ಪೇಸ್ನ ತಗೊಳಕ್ಕೆ ಆಗಿಲ್ಲ ಅಂತ ನಾನು ಅನ್ಕೋತೀನಿ. ನಾನು ಪ್ರತಿ ಸೀಸನ್ ನೋಡ್ಕೊಬಂದರೆ ಯಾರು ಫಸ್ಟಿಂದ ಇರ್ತಾರೆ ಅವ್ರಿಗೇನೆ ಫ್ಯಾನ್ ಬೇಸ್ ಚೆನ್ನಾಗಿರುತ್ತೆ, ಅವ್ರಿಗೆ ಸಪೋರ್ಟ್ ಇರುತ್ತೆ. ಇವ್ರುಗಳಿಗೆಲ್ಲ ಅಷ್ಟೊಂದು ಇವ್ರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಅಷ್ಟೊಂದು ರೆಕಗ್ನೈಸ್ ಆಗಲ್ಲ, ಅಷ್ಟೊಂದು ರೀಚು ಆಗಲ್ಲ, ಆ್ಯಂಡ್ ಜನ ಕೂಡ ಅಷ್ಟು ಮಟ್ಟಕ್ಕೆ ಸಪೋರ್ಟ್ ಮಾಡಲ್ಲ. ಈ ವಾರ ನೋಡ್ಕೊ ಬಂದಾಗ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಇವರು ಕೂಡ. ಆದರೆ ಇವ್ರಿಗೂ ಕೂಡ ಡೇಂಜರ್ ಝೋನಲ್ಲಿ ಇರುವಂಥ ಸಾಧ್ಯತೆ ಹೆಚ್ಚಾಗಿದೆ.
ಇನ್ನು ಸಂಗೀತ ಆಗ್ಬೋದು, ಅವ್ರು ಬರಲ್ಲ, ಬಟ್ ಇಲ್ಲಿ ಟ್ವಿಸ್ಟ್ಗಳು ಮಾಡ್ಬೋದು, ಓಕೆನಾ. ಇನ್ನು ಮೈಕಲ್ ಇದ್ದಾರೆ, ಸಿರಿ ಮ್ಯಾಮ್ ಇದ್ದಾರೆ. ಸೊ ಮೈಕಲ್ಗೂ ಕೂಡ ಇಲ್ಲಿ ಒಂದು ಸ್ವಲ್ಪ ಆಟ ಆಡಿಸುವಂಥ ಸಾಧ್ಯತೆ ಕೂಡ ಇರುತ್ತೆ, ಯಾಕಂದರೆ ತುಂಬ ವಾರದಿಂದ ಅವ್ರು ಜಾಸ್ತಿ ಲಾಸ್ಟ್ ಲಾಸ್ಟಿಗೆ ಬರ್ತಾ ಇದ್ದಾರೆ. ಸೊ ಅವರು ಕೂಡ ಡೇಂಜರ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಸಿರಿ ಮ್ಯಾಮ್ ಅವ್ರನ್ನ ಇಷ್ಟು ಬೇಗ ಕಳಿಸ್ತಾರೆ ಅಂತ ಅನ್ಕೋತಿಲ್ಲ. ನಾನು ಹೋದ ವಾರ ಕೂಡಿದೆ ಸಿರಿ ಮ್ಯಾಮೇ ವಿನ್ನರ್ ಅಂತ ಮಾಡ್ಬಿಡ್ತಾರೇನೋ ಅನ್ನೋ ಒಂದು ಕ್ವಶನ್ ಹಾಕಿದಾಗ ತುಂಬ ಜನ ಹೇಳಿದ್ದು ಆಗಲಿ ಬಿಡಿ ಬ್ರೋ ಅನ್ನೋ ರೀತಿ. ಕಾರಣ ಏನಂದರೆ ಅವ್ರು ತುಂಬ ಚೆನ್ನಾಗಿ ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ, ಯಾರಿಗೂ ಕೆಟ್ಟದ್ದು ಬಯಸ್ತಲ್ಲ, ಹಿಂದೆ ಮಾತಾಡೋದು ಜಾಸ್ತಿ ಇರೋದಿಲ್ಲ. ಸೊ ಒಳ್ಳೆ ರೀತಿ ಇದ್ದಾರೆ, ಆ ಥರ ಕ್ಯಾರೆಕ್ಟರ್ಗಳು ಬೇಕು ಬ್ರೋ ಅನ್ನೋದು ತುಂಬ ಜನದ ಮಾತಾಗಿತ್ತು. Because ವ್ಯಕ್ತಿತ್ವ ಆಟ ಅಂತ ಬಂದಾಗ ತುಂಬ ಜನ ಆಟಕ್ಕಿಂತ ವ್ಯಕ್ತಿತ್ವಗಳನ್ನ ನೋಡ್ತಾರೆ, ಕ್ಯಾರೆಕ್ಟರ್ ನೋಡ್ತಾರೆ. ಸೊ ಹಾಗೆ ಅವ್ರು ಹೋಗೋ ಡೌಟ್ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಟಾಸ್ಕ್ಗಳ ರೀತಿ ಕೊಟ್ಟಿದ್ದಾರೆ, ಬಣ್ಣ ಹಾಕುವಂಥದ್ದು, ಆ ಬಣ್ಣ ಯಾವ ಕಲರ್ ಇರುತ್ತೆ ಅದು ಆದರೆ ಮಾತ್ರ ಇರಬೇಕು, ಅವ್ರವ್ರ ಬಟ್ಟೆ ಕಲರ್ ಅಂತ ಅನ್ಕೋತೀನಿ ಮೇ ಬಿ. ನೋಡೋಣ ಅಲ್ಲಿ ಏನಾಗುತ್ತೆ ಏನು ಕತೆ ಅಂತ. ಸೊ ಈ ಥರ ಇಂಟ್ರೆಸ್ಟಿಂಗ್ ಆಗಿ ಒಬ್ಬೊಬ್ಬರನ್ನ ಒಬ್ಬರನ್ನ ಸೇವ್ ಮಾಡ್ತಾ ಸೇವ್ ಮಾಡ್ತಾ ಬರ್ತಾರೆ. ಬಟ್ ಸೀರಿಯಸ್ಲಿ ಜೀವ ಬಾಯಿಗೆ ಬಂದಂಗೆ ಆಗ್ತಾ ಇರುತ್ತೆ <laughs> ತುಂಬ ಜನಕ್ಕೆ. ಶೈನ್ ಶೆಟ್ಟಿ ಇದ್ರಲ್ಲೂ ಕೂಡ ಈ ಥರನೇ ಆಗಿತ್ತು. ಇವರು ಹೋಗ್ತಾರಲ್ಲ ಗುರುಜಿ, ಆ ಟೈಮಲ್ಲಿ ಶಾಕಿಂಗ್ ಆಗಿತ್ತು ಅದೊಂಥರ. ಸೊ ಇವಾಗ ಕಾರ್, ಎರಡು ಕಾರ್ ಬಂದಿದೆ.
ಇಬ್ಬರಲ್ಲಿ ಯಾರ ಪಾಲಿಗೆ ಅಥವಾ ಇಬ್ಬರ ಪಾಲಿಗೂ ಈ ಮನೆಯ ಬಾಗಿಲು ಶಾಶ್ವತವಾಗಿ ಮುಚ್ಚಿಕೊಳ್ಳಲಿದೆಯೇ?
ಏನಿದೆ ಗೈಸ್, ಡಬಲ್ ಎಲಿಮಿನೇಷನ್ ಆಗ್ಬೋದಾ, ಸಾಧ್ಯತೆ ಇದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಅನ್ಕೋತೀನಿ. ಸೊ ಇಲ್ಲಿ ಒಂದು ಟ್ವಿಸ್ಟ್ ಬಿಟ್ಟಿದ್ದಾರೆ. I think ಲಾಸ್ಟಲ್ಲಿ ಒಂದು ಒಳ್ಳೆ ಸ್ಪರ್ಧಿ, ಅಂದರೆ ಸ್ಟ್ರಾಂಗ್ ಆಗಿರೋ ಸ್ಪರ್ಧಿನೇ ಕರ್ಕೊಬಂದು ಅವ್ರನ್ನೂ ಹೋಗೋ ರೀತಿನೇ ಮಾಡಿ ಡಬಲ್ ಎಲಿಮಿನೇಷನ್ ಥರನೇ ಮಾಡ್ಬೋದು ಅಂತ ಅನಿಸುತ್ತೆ. ಬಟ್ ಆ ರೀತಿ ಇರೋದಿಲ್ಲ. ಸೊ ಇಲ್ಲಿ ಯಾರೋ ಒಬ್ಬರನ್ನ ಅಂದರೆ ಕ್ಲೋಸ್ ಆಗ್ತಿರೋ ಓಪನ್ ಆಗುತ್ತೆ, ಒಬ್ರು ಆಚೆಗೆ ಬರ್ತಾರೆ ಅನ್ಕೋತೀನಿ. ಸೊ ಅಷ್ಟೇ ಟ್ವಿಸ್ಟ್ ಇರೋವಂಥದ್ದು. ಸೊ ಯಾರು ಹೋಗ್ಬೋದು ಏನು ಕತೆ ಅಂತ ಕೇಳಿದಾಗ ನನ್ನ ಪ್ರಕಾರ ಇವಾಗ ಸಿಕ್ಕಂಥ ಅಪ್ಡೇಟ್ ಪ್ರಕಾರ ಅವಿನಾಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ತಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಿಲ್ಲ, ಕೆಲವೊಂದು ಟ್ವಿಸ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡಬೇಕು ಕಾದು. ಸೊ ಇಲ್ಲಿ ಸಂಗೀತ ಅವರು ಕೂಡ ಲಾಸ್ಟಿಗೆ ಬಂದು ಲಾಸ್ಟಲ್ಲಿ ಸ್ವಲ್ಪ ಎಲ್ಲರಿಗೂ ಸ್ವಲ್ಪ ಆಟ ಆಡಿಸುವಂಥ ಪ್ಲಾನ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಕನ್ಫರ್ಮ್ ಇಲ್ಲ ಇವೆಲ್ಲ, ಜಸ್ಟ್ ಕಿವಿಗೆ ಬಂದಂಥ ಮಾತುಗಳು. ಇದು ಕನ್ಫರ್ಮ್ ಆದ ತಕ್ಷಣ ನಾನು ಒಂದು ವೀಡಿಯೋ ಮಾಡ್ತೀನಿ ಯಾರು ಹೋಗ್ತಾ ಇದ್ದಾರೆ ಎಕ್ಸಾಕ್ಟಾಗಿ ಅಂದ್ಬಿಟ್ಟು, ಓಕೆನಾ. ಬಟ್ ಈ ಥರ ಇದ್ದಾಗ ಸ್ವಲ್ಪ ಎಂಜಾಯ್ ಮಾಡಿ, ಫುಲ್ ಡೀಟೇಲ್ಸ್ ಹೇಳೋದು ಬೇಡ ಅಂತ ಅನ್ಸುತ್ತೆ. ಕಾರಣ ಆ ಕ್ಯೂರಿಯಾಸಿಟಿ ಮೇಂಟೈನ್ ಆದಾಗ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಓಕೆನಾ. ಸೊ ಏನಿಸುತ್ತೆ ಗೈಸ್, ಯಾರು ಹೋಗ್ಬೋದು ಅಂತ ಅನ್ಸುತ್ತೆ? ಅವಿನಾಶ್ ಅವರು ಹೋಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಆ್ಯಂಡ್ ಮೈಕಲ್ ಕೂಡ ಹೋಗಬೇಕು ಅಂತ ತುಂಬ ಜನ ಹೇಳ್ತಾ ಇದ್ರು. ನೋಡುವ ಏನಾಗುತ್ತೆ ಏನು ಕತೆ ಅಂತ.